ಎನ್ಎಸ್ಯುಐನಿಂದ ಇನ್ನೂರು ಅಡಿ ಉದ್ದದ ತಿರಂಗ ಯಾತ್ರೆ, ವಿದ್ಯಾರ್ಥಿಗಳು ದೇಶ ಪ್ರೇಮ ಬೆಳೆಸಿಕೊಳ್ಳಿ: ಪಿ ಮರಿಸ್ವಾಮಿ. ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಮಿತಿ ವತಿಯಿಂದ ನಗರದಲ್ಲಿ ಇನ್ನೂರು ಅಡಿ ಉದ್ದದ ತ್ರಿವರ್ಣ ಧ್ವಜ ಯಾತ್ರೆ ನಡೆಸಿ ಸಾರ್ವಜನಿಕರಲ್ಲಿ ದೇಶ ಪ್ರೇಮದ ಅರಿವು ಮೂಡಿಸಲಾಯಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆರಂಭವಾದ ತಿರಂಗ ಯಾತ್ರೆಯು ಸತಿ ರಸ್ತೆ, ಡಿವಿಯೇಷನ್ ರಸ್ತೆ, ಭುವನೇಶ್ವರಿ ವೃತ್ತ, ಸಾಕಿ ವೀರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಮುಕ್ತಾಯವಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು. ತಿರಂಗ ಯಾತ್ರೆಗೆ ಚಾಲನೆ ನೀಡಿದ ಕಾಡಾಧ್ಯಕ್ಷ ಪಿ ಮರಿಸ್ವಾಮಿ ಮಾತನಾಡಿ, ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಮಿತಿಯು ಇನ್ನೂರು ಅಡಿ ಉದ್ದದ ತ್ರಿವರ್ಣ ಧ್ವಜ ಯಾತ್ರೆ ನಡೆಸಿ ಸಾರ್ವಜನಿಕರಲ್ಲಿ ದೇಶಪ್ರೇಮದ ಅರಿವು ಮೂಡಿಸುತ್ತಿದೆ. ದೇಶಾಭಿಮಾನ, ದೇಶಪ್ರೇಮ ಇದ್ದಾಗ ಮಾತ್ರ ಸ್ವತಂತ್ರ ಎಂಬ ಕಲ್ಪನೆಗೆ ಪರಿಪೂರ್ಣ ಅರ್ಥ ಬರುತ್ತದೆ. ಪ್ರತಿಯೊಬ್ಬರೂ ದೇಶಪ್ರೇಮ ಬೆಳೆಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಚೂಡಾಧ್ಯಕ್ಷ ಮೊಹಮ್ಮದ್ ಆಸ್ಕರ್, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿ ಯೋಗೇಂದ್ರ, ಬಿಕೆ ರವಿಕುಮಾರ್, ಎನ್ಎಸ್ಯುಐ ರಾಜ್ಯ ಉಪಾಧ್ಯಕ್ಷ ರಫೀಕ್ ಅಲಿ, ಸಾಮಾಜಿಕ ಜಾಲತಾಣ ಜಿಲ್ಲಾಧ್ಯಕ್ಷ ನಾಗೇಂದ್ರ ನಾಯಕ, ಜಿಲ್ಲಾಧ್ಯಕ್ಷ ಮೋಹನ್ ನಾಗು, ಉಪಾಧ್ಯಕ್ಷ ಮುತ್ತುರಾಮು, ದಸ್ತಗೀರ್, ಹುಮನ್ನ ಶ್ರೀ, ದರ್ಶನ್, ಕಿರಣ್ ನಾಯಕ, ನಂದನ್, ಮನು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಹೋಮನಂಜುಂಡ ನಾಯಕ, PrajaPower Tv, ಚಾಮರಾಜನಗರ.
ಮಗುವಿಗೆ ಮತ್ತೆ ಸಂರಕ್ಷಿಸಿದ ರಕ್ತದಿಂದ ಬರುವಂತ ಸಾಧ್ಯತೆಗಳಿದೆ ಅಂತ ಹೇಳಿ. ಇದನ್ನ ನಾವು ಪ್ರತಿಯೊಬ್ಬರಿಗೂ ಯಾಕೆ ಅಂತ ಹೇಳ್ತೀವಿ ಅಂದ್ರೆ, ಇವತ್ತು ಅರಿವು ಕಾರ್ಯಕ್ರಮಗಳು, ಜಾಗೃತಿಗಳು ಬಿಟ್ರೆ ಇದು ಪ್ರಿವೆನ್ಷನ್ ಬೆಟರ್ ದೆನ್ ಕ್ಯೂರ್ ಅಂತ ಇದೆ. ಇದನ್ನ ಮುಂಚಿತವಾಗಿ ನಾವು ಅರಿವು ಕಾರ್ಯಕ್ರಮಗಳಲ್ಲೇ ಇದನ್ನ ನಾವು ಮೊಟಕುಗೊಳಿಸಬೇಕು ಅಂತ ಕಾರ್ಯತಂತ್ರಗಳನ್ನ ಹಮ್ಮಿಕೊಂಡಿದ್ವಿ. ಆ ಆರೋಗ್ಯ ಇಲಾಖೆ ಜೊತೆ ಇವತ್ತು ನಮ್ಮ ಎನ್ ಜಿ ಒ ಸ್ವಯಂ ಸೇವಾ ಸಂಸ್ಥೆಗಳಾದಂತಹ ಆಟೋಮೊಬೈಲ್ ಇರ್ಬೋದು, ಎಲೆಕ್ಟ್ರಾನಿಕ್ ಅಸೋಸಿಯೇಷನ್ ಇರ್ಬೋದು, ಇವರ ಒಂದು ಸಹಭಾಗಿತ್ವದಲ್ಲಿ ಜೆ ಕೆ ಚೌಟ್ರಿಲಿ ಕಾರ್ಯಕ್ರಮನ ಶಿಬಿರನ ಆಯೋಜಿಸ್ತೀವಿ. ಈ ಒಂದು ಶಿಬಿರದಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ನಮ್ಮ ಟೌನ್ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೆ ಡಿ ಎಚ್ ಆಫೀಸ್ ಇರ್ಬೋದು, ಮತ್ತೆ ಡಿ ಎಚ್ ಆಫೀಸ್ ಇರ್ಬೋದು, I C T C ವಿಭಾಗ, ಪಿ ಪಿ ಟಿ ಸಿ ಟಿ ವಿಭಾಗ, ಮತ್ತೆ ಸಿಮ್ಸ್ ಬ್ಲಡ್ ಬ್ಯಾಂಕ್, ಇವರೆಲ್ಲ ಸಹಕಾರದಿಂದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಕಡೆ ಹೇಳ್ತೀನಿ.
ಹೇಳದಾ? ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಆಗಸ್ಟ್ ತಿಂಗಳು ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಒಂದು ವರ್ಷದ ಸ್ವತಂತ್ರ ದಿನಾಚರಣೆ ಅಂಗೆ ಅಂಗವಾಗಿ ವಿದ್ಯಾರ್ಥಿಗಳೆಲ್ಲ ಸೇರಿ ಎನ್ ಎಸ್ ಸಿ ವತಿಯಿಂದ ಒಂದು ತಿರಂಗ ಯಾತ್ರೆ ಅಂತ ಹೇಳಿ ಇವತ್ತು ನಾವು ಎನ್ ಎಸ್ ಸಿ ವತಿಯಿಂದ ಚಾಮರಾಜನಗರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಏನಿದು ಇನ್ನೂರು ಮೀಟರ್ನ ಒಂದು ತಿರಂಗ ಏನಿದೆ, ಇದನ್ನ ಹಿಡ್ಕೊಂಡು ವಿದ್ಯಾರ್ಥಿಗಳು ಒಂದು ಏಕತಾ ಮತ್ತು ಸೌಹಾರ್ದತೆಯನ್ನ ಆ, ಚಾಮರಾಜನಗರ ಜಿಲ್ಲೆಯಲ್ಲಿ ತೋರ್ಸೋಕ್ಕೋಸ್ಕರ ಇವತ್ತು ನಾವು ಒಂದು ತಿರಂಗ ಯಾತ್ರೆಯನ್ನು ಮಾಡಿದೀವಿ. ಈ ಒಂದು ತಿರಂಗ ಯಾತ್ರೆ ಮು- ಮುಖಾಂತರ ನಾವೆಲ್ಲರೂ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಜಿಲ್ಲೆಯ ಎಲ್ಲ ಜನರಿಗೆ ಸಂದೇಶ ಕೊಡ್ತಾ ಇರೋದೇನಂತಂದ್ರೆ, ನಾವೆಲ್ಲರೂ ಭಾರತ ಸಂವಿಧಾನ ಮತ್ತು ಭಾರತದ ಬಾವುಟ ಹಾಗೂ ಭಾರತದ ಒಂದು ಏನು ಏಕತೆ ಇದೆ ಎಲ್ಲಾನು ಎತ್ತಿ ಹಿಡಿತೀವಿ ಅಂತ ಹೇಳ್ತಾ ಹೊಸ ನಾವು ಈ ಒಂದು ಕಾರ್ಯಕ್ರಮ ಮಾಡಿದೀವಿ.